ಸಲ ಸ್ಪ್ರೇ ಕೊಟ್ರಿ ಇದಕ್ಕೆ?
ಮೂರು ಸಲ ಸ್ಪ್ರೇ ಮಾಡಿದೀವಿ ರೀ.
ಮೂರು ಸಲ ಸ್ಪ್ರೇ ಮಾಡೋದ್ರಿಂದ ಏನೇನು ಚೇಂಜಸ್ ಆತ್ರಿ?
ಎಲೆ ಆಗಲ್ಲ ಆಕತ್ರಿ.
ಎಲೆ ಅಡಾಗ್ಲೆ ಬತ್ರಿ.
ಹಾಂ, ಮುಂದೆ ಸೈಜ್ ಎತ್ತರ ಬರ್ತದೆ, ಕಲರ್ ಫುಲ್ ಐತ್ರಿ.
ಕಲರು ಜಬರ್ದಸ್ತ್ ಐತ್ರಿ.
ಹಾಂ ಸರ್.
ಹಾಂ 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 ನೋಡ್ಬೋದು, ಕಬ್ಬನ್ನು ನೋಡ್ಬೋದು ಲೈವ್ ಆಗಿ. ಆಮೇಲೆ ಡ್ರಂಚಿಂಗ್ ಕೊಟ್ಟಿದ್ದೀವಿ ರೀ ಸರ್ ನಿಮ್ಗೆ?
ಹಾಂ ಸರ್, ಡ್ರೆಂಚಿಂಗ್ ಮೂರು ಸಲ ಮಾಡಿದ್ರಿ, ಒಂದು ಎರಡು ಸಲ ಸೇತ್ ಎಕ್ಸ್ಟ್ರಾ ಮಾಡಿದ್ರಿ ಸರ್.
ಹಾಂ ಹಾಂ ಅಂದ್ರೆ ನೀವು ಹಾಂ ಹಾಂ ರೀ.
ಸೌಳ್ ಜವಳ ಭೂಮಿ ಐತ್ರಲ್ಲ. ಸೌಳ್ ಜವಳ ಪೈಪ್ ಹಾಕಿ ಕಬ್ಬು ಹಚ್ಚಿದ್ವಿ ರೀ.
ಅಂದ್ರೆ ಪೂರ್ತಿ ಇದು ಸವಳ ಜವಳ ಭೂಮಿ ರೀ?
ಹಾಂ, ಪೂರಾ ಸೌಳ್ ಜವಳ ರೀ.
ಆಜು ಬಾಜು ನಿಮ್ಮಂಗೆ ಏನ್ರಿ ಬೆಳೆ?
ಆಜು ಬಾಜು ಯಾವ ಪ್ಲಾಟ್ ಇಲ್ಲ ಸರ್, ನಮ್ಮದೊಂದೇ ಪ್ಲಾಟ್ ಇಲ್ಲ.
ನಿಮ್ಮದೊಂದ ಪ್ಲಾಟ್ ಐತ್ರಿ.
ಹಾಂ ರೀ.
ಇಂಥ ಸವಳ ಜವಳ ಭೂಮಿ ಒಳಗೆ ಹಿಂಗೆ ಕಬ್ಬು ಬಂದೈತಿ ಅಂದ್ರೆ ನಿಮ್ಗೆ ಏನೈತಿ, ಖುಷಿ ಐತಿಲ್ರಿ?
ಹಾಂ, ಖುಷಿ ಐತ್ರಿ ಸರ್.
ಅಂದ್ರೆ ಎಷ್ಟೋ ಜನ ಸವಳ ಜವಳ ಹತ್ತೈತಿ ಅಂತೇಳಿ ಭೂಮಿ ಕಳ್ಕೊಂಡು ಕೆಡ್ಕೊಂಡು ಕೂತಾರ.
ಹೌದು ಸರ್.
ನೀವೇನೈತಿ ಅದ್ರೊಳಗೆ ಇಳುವರಿ ತಗೊಳತ್ತೀರಿ.
ಹೌದು ರೀ.
ಅಂದಾಜು
ಸೇತ್ ಹೆಚ್ಚು ಯೂಸ್ ಮಾಡಿದ್ರು ಸರ್ ನಾವು.
ಎಷ್ಟು ಟನ್ ಇಳುವರಿ ಬರ್ಬೋದು ಅಂತೇಳಿ ಆಸೆ ಐತ್ರಿ ನಿಮ್ಮದು?
ಇದೊಂದು 80 ಟನ್ ತನಕ ಎವರೇಜ್ ಐತ್ರಿ ಸರ್, 80, 80, 90 ರೀ.
ಅಂದ್ರೆ ಪೂರ್ತಿ ಸವಳ ಜೋಳ ನೆಲದೊಳಗೆ ಇಷ್ಟು ಏನೈತಿ ನಿಮ್ಗೆ 80ರಿಂದ 90 ಟನ್ ತನ ಇಳುವರಿ ಬರುವಂಥ ನಿರೀಕ್ಷೆ ಐತ್ರಿ ಸರ್.
90 ಟನ್ ಐತ್ರಿ ಸರ್. ಆಯ್ತು ಸರ್.
ಮತ್ತು ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ನಿಮ್ಗೆ ಏನೇನು ಬೆನಿಫಿಟ್ ಅನ್ಸೈತ್ರಿ?
ರಾಸಾಯನಿಕ ಒಂದು ಅರ್ಧ ಕಡಿಮೆ ಮಾಡಿದ್ರು ಸರ್.
ಹಾಂ ರೀ.
ಮೊದಲ ಒಂದು ನಾಲ್ಕು ಸಟ್ ಡೋಸ್ ಒಗಿತಿದ್ವು ರೀ, ಈಗ ಎರಡು ಡೋಸ್ ಒಗಿಲಾಕ್ತಿದ್ವು ರೀ.
ಅಂದ್ರೆ 50% ಕಡಿಮೆ ಮಾಡ್ಯಾರ.
50% ಕಡಿಮೆ ಮಾಡಿದ್ರು.
ಮತ್ತು ನಮ್ಮ ಏನೈತಿ ಯೂಸ್ ಮಾಡೋದ್ರಿಂದ ನಿಮ್ಮ ಭೂಮಿ ಒಳಗೆ ಚೇಂಜಸ್ ರೀ?
ಭೂಮಿ ಒಳಗೆ ಚೇಂಜಸ್, ನೆಲ ಮೆತ್ತಗೆ ಆಕತ್ರಿ.
ಭೂಮಿ ಫಲವತ್ತತೆ ಹೆಚ್ಚಾಗತೈತ್ರಿ.
ಹಾಂ, ಹೆಚ್ಚು ಆಕತ್ರಿ.
ನೋಡ್ಬೋದು, ಚಾಪುಡಿ ಥರ ಕಾಣತೈತ್ರಿ ಮಣ್ಣಾದ್ರೂ.
ಹಾಂ ರೀ, ಹೌದು ರೀ.
ಮತ್ತು ಇಳುವರಿ ನಿಮ್ಗೆ ವರ್ಷ ತೋದಕ್ಕಿಂತ ಈ ವರ್ಷ ಹೆಂಗೆ ಎಷ್ಟು ಹೆಚ್ಚು ಹೆಚ್ಚು ಬರ್ಬೋದು ರೀ?
ಜಾಸ್ತಿ ಜಾಸ್ತಿ ಐತೆ ಸರ್. 30ರಿಂದ 25ರಿಂದ 30 ಟನ್ ಜಾಸ್ತಿ ಐತ್ರಿ ಸರ್ ವರ್ಷಕ್ಕಿಂತ.
ಅಂದ್ರೆ ಮಿನಿಮಮ್ 30 ಟನ್ ಹಿಡಿದ್ರು ಹೆಚ್ಚು ಕಡಿಮೆ 90,000 ರೂಪಾಯಿ ನಿಮಗೆ ಪ್ರಾಫಿಟ್ ಎಕ್ಸ್ಟ್ರಾ ಆತ್ರಿ ಇದು ವರ್ಷ ತೋದಕ್ಕಿಂತ.
ಹ್ಞೂ. ಪ್ರಾಫಿಟ್ ಪ್ರಾಫಿಟ್ ಐತೆ. ಹೌದು ರೀ ಸರ್.
ನೋಡ್ರಿ, ಈಗ ಅತಿಯಾದ ಕೆಮಿಕಲ್ಸ್ ಯೂಸ್ ಮಾಡಿ ಭೂಮಿ ತಾಕತ್ತು ಕಡಿಮೆ ಆಗತೈತಿ, ಇಳುವರಿ ಕಡಿಮೆ ಬರತೈತಿ, ಖರ್ಚು ಹೆಚ್ಚಾಗತೈತಿ. ಇದನ್ನು ಯೂಸ್ ಮಾಡೋದ್ರಿಂದ ನಿಮ್ಮ ಭೂಮಿ ತಾಕತ್ನು ಹೆಚ್ಚು ಮಾಡ್ಕೊಂಡಾರಿ, ಇಳುವರಿನೂ ಹೆಚ್ಚು ಮಾಡ್ಕೊಳತ್ತೀರಿ, ಖರ್ಚು ಕಡಿಮೆ ಮಾಡ್ಕೊಂಡಾರಿ.
ಖರ್ಚು ಕಡಿಮೆ ಐತೆ ಸರ್.
ಇದ್ರ ಮ್ಯಾಲೆ ವಿಶ್ವಾಸ ಐತಿಲ್ರಿ ನಿಮಗೆ?
ಐತೆ ಸರ್, ವಿಶ್ವಾಸ ಐತೆ.
ನೋಡ್ಬೋದು ಲೈವ್ ಆಗಿ ಪ್ಲಾಟ್ನಾಗ ನಾವು ಲೈವ್ ಆಗಿ ನೋಡ್ಬೋದು ರೀ, ಈ ಯಾವ ಥರ ಬೆಳೆ ಐತೆ ಅಂತೇಳಿ. ಪೂರ್ತಿ ಸವಳು ಜವಳ ಭೂಮಿ ಒಳಗೆ ಅವರು ಸ್ವತಃ ರೈತರ ಹೇಳತ್ತಾರ ಈ ಥರ ಬಂದೈತೆ ಅಂತೇಳಿ. ಯಾರು ಪ್ರತಿಯೊಬ್ಬರು ರೈತರು ಯೂಸ್ ಮಾಡ್ತಾರ, ಅದ್ರದ್ದು ಲಾಭ ತಗೋತಾರ ಇಲ್ರಿ?
ತೊಗೋತಾರೆ ಸರ್.
100% ತಗೋತಾರೆ.
100% ತೊಗೋತಾರೆ.
ಓಕೆ ಸರ್, ಇಲ್ಲಿವರೆಗೆ ಸವಿಸ್ತಾರವಾಗಿ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
Thank you sir.
ನಮಸ್ತೆ ಸರ್.